Favourite player ma'am team ಇಂಡಿಯಾದಲ್ಲಿ?
ಕೊಹ್ಲಿ.
ವಿರಾಟ್ ಕೊಹ್ಲಿ ನಾಳೆ ಸೆಂಚುರಿ ಹೊಡಿತಾರಂತೀರಾ?
ಹೊಡಿತಾರೆ 100%.
ಕಪ್ಪು ನಮ್ದೇ ಅಂತೀರಾ ನಾಳೆ? ಯಾಕಂದ್ರೆ ದುಬೈಲಿ ನಾಳೆ ನ್ಯೂಜಿಲೆಂಡ್ ಮತ್ತೆ ಇಂಡಿಯಾ ಫೈನಲ್ ಮ್ಯಾಚ್ ಇದೆ.
100% ಈ ಸತಿ ಇಂಡಿಯಾನೇ ವಿನ್ ಆಗೋದು.
25 ವರ್ಷದ ಸೇಡನ್ನ ತೀರಿಸ್ಕೊಳ್ಳುತ್ತಾ ಟೀಮ್ ಇಂಡಿಯಾ ಅಂತ?
ಆ ಜಿದ್ದಂತೂ ಇದ್ದೇ ಇದೆ ಟೀಮ್ ಇಂಡಿಯಾ ಅಲ್ಲಿ. ಸೊ 100% ಮೀನ್ಸ್ ಅಂದರೆ ನಮ್ಮ ಟೀಮ್ ಇಂಡಿಯಾ ನಾಳೆ ಕಪ್ಪಂತೂ ನಮ್ಮದೇ.
ನೀವೊಂದು ಟಿಪ್ ಕೊಡೋದಾದ್ರೆ ಟೀಮ್ ಇಂಡಿಯಾ ಆಟಗಾರರಿಗೆ ಯಾವ ರೀತಿ ಆಡ್ಬೇಕು ಅನ್ನೋ ಒಂದು ಟಿಪ್ ಕೊಡೋದಾದ್ರೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಅವ್ರು ಇವಾಗ ಹೆಂಗೆ ಪಾಕಿಸ್ತಾನ್ ಜೊತೆ ಸ್ಟಡಿಯಾಗಿ ಆಡಿ ಒಂದು ಕಾನ್ಫಿಡೆಂಟಲ್ಲಿ ಆಡಿದ್ರು, ಅದೇ ರೀತಿ ಕಾನ್ಫಿಡೆಂಟಾಗಿ ನಾಳೆ ಸ್ಟಡಿಯಾಗಿ ಮ್ಯಾಚ್ನ ವಿನ್ ಆಗೇ ಆಗ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಈಗಾಗಲೇ ವಿರಾಟ್ ಕೊಹ್ಲಿ ಅವರು ಸಖತ್ ಫಾರ್ಮ್ ಅಲ್ಲಿ ಇದ್ದಾರೆ. ನಾಳೆ ನ್ಯೂಜಿಲೆಂಡ್ ಜೊತೆ ದುಬೈನಲ್ಲಿ ಕಮಾಲ್ ಮಾಡ್ತಾರಾ ಅಂತೀರಾ?
ವಿಕ್ಟ್ರಿ ನಮ್ಮದೇ.
ಓಕೆ ಮ್ಯಾಮ್, ಒಂದೇನಾದ್ರೂ ವಿಶ್ ಹೇಳಿ ಜೋರಾಗಿ.
Team India, go for it! The cup is yours. All the very best.
So actually ನಾನು ಇಂಡಿಯಾ ಸಿಮೆಂಟ್ಸ್ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಕಂಪ್ನಿಯಿಂದ ಟೀಮ್ ಇದೆ ಚೆನ್ನೈ ಸೂಪರ್ ಕಿಂಗ್ ಅಂತ ಹೇಳ್ಬಿಟ್ಟು. Dhoni was the captain. So I always pray for the India win ಆಗಬೇಕು. ಇಂಡಿಯಾ ಎವ್ರಿ ಟೈಮ್ ವಿನ್ ಆಗುತ್ತೆ, ಡೌಟ್ಸೇ ಇಲ್ಲ. ಬಟ್ ಇನ್ನು ಸ್ವಲ್ಪ ಜಾಸ್ತಿ ರನ್ನಲ್ಲಿ ವಿನ್ ಆಗ್ಬೇಕು ನಾವು ಆಶೆ ಮಾಡ್ತಾ ಇದ್ದೀವಿ.
ವಿರಾಟ್ ಕೊಹ್ಲಿ ಅವರು ಈಗಾಗಲೇ ಸಖತ್ ಫಾರ್ಮ್ ಅಲ್ಲಿ ಇದ್ದಾರೆ.
ಹೌದು.
ನಾಳೆ ಹೇಗೆ ಆಡ್ಬೋದು ಅಂತೀರಾ?
ನಾಳೆ ಇನ್ನೂ ಫಾರ್ಮಲ್ಲಿ ಜಾಸ್ತಿ ಆಡ್ತಾರೆ ಅವರು. Is the backbone ನಾವು. So is the role model for all world, not only India, ಎಲ್ಲ ವರ್ಲ್ಡ್ ಪ್ಲೇಯರ್ಸ್ಗೆ is the role model.
ಕೆಲವೊಮ್ಮೆ ಪ್ರತಿ ಬಾರಿ ನಮ್ಮ ಟೀಮ್ ಇಂಡಿಯಾ ಲೀಗ್ ಹಂತದಲ್ಲಿ ಗೆಲ್ತಾನೇ ಬರುತ್ತೆ. ಕೆಲವೊಂದು ಫೈನಲ್ ಅಲ್ಲಿ ಯಾಕೋ ಪ್ಲೇಯರ್ಸ್ಗಳು ಮಂಕ್ ಆಗ್ತಾರೆ, ಯಾಕೆ ಅಂತ?
ಇಲ್ಲ, ಅದು ಕೆಲವು ಟೈಮ್ ಏನಾಗುತ್ತೆ, ಒಂದು ವೀಕ್ನೆಸ್ ಇದೆ ಇಂಡಿಯಾದಲ್ಲಿ, there hangs over confidence, ಅದನ್ನೊಂದು ರೀಸನ್ ಆಗಿರ್ಬೋದು. ಸೊ ಎಲ್ಲ team player as per the leader ಏನು ಗೈಡ್ ಮಾಡ್ತಾರೆ ಅದ್ರ ಪ್ರಕಾರ ಆಡಿದ್ರೆ ಆಟೋಮೆಟಿಕ್ ಆಗಿ ಆಗಿ ಆಗುತ್ತೆ.
ಈ ಹಿಂದೆ 25 ವರ್ಷಗಳ ಹಿಂದೆ ನ್ಯೂಜಿಲೆಂಡ್ ಮತ್ತೆ ಇಂಡಿಯಾ ಫೈನಲ್ ಬಿದ್ದಿತ್ತು ಇದೇ ರೀತಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ.
ಹೌದು.
ಅವಾಗ ನ್ಯೂಜಿಲೆಂಡ್ ಅವ್ರು ಗೆದ್ದಿದ್ರು, ಇಂಡಿಯಾದವರು ಮುಖಭಂಗವನ್ನು ಅನುಭವಿಸಿದ್ರು.
ಹೌದು.
ಬಟ್ ಈ ಬಾರಿ ಗೆಲುವಿನ ಫೇವರೇಟ್ ಆಗ್ತದ ಭಾರತ ಅಂತ?
ಕರೆಕ್ಟ್. ಅಲ್ಲ, ಗೆಲುವಿನ ಬದ ಗೆಲ್ಲೇಬೇಕು, 100% ಗೆಲ್ಲೇಬೇಕು. ನಾವು ಅದೇ ವಿಶ್ ಪ್ರೇ ಮಾಡ್ತೀವಿ, India should always win. So ಅವರು ಸ್ವಲ್ಪ ಕಾಮ್ ಆಗಿ, ಕೂಲ್ ಆಗಿ, ಪೇಷನ್ಸ್ ಆಗಿ, ಕೊಹ್ಲಿ ಗೈಡ್ಲೈನ್ಸ್ ಅಲ್ಲಿ ಆರಾಮ್ಸೆ ಆಗುತ್ತೆ, 100% ವಿನ್ ಆಗುತ್ತೆ ಡೆಫಿನೆಟ್ ಆಗಿ.
ಓಕೆ ಸರ್, ನೀವು ಟೀಮ್ ಇಂಡಿಯಾ ಆಟಗಾರರಿಗೆ ಟಿಪ್ಸ್ ಕೊಡೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ? ಯಾವ ರೀತಿ ಆಡ್ಬೋದು ನಾಳೆ, ಆಡ್ತೀರಿ ಅನ್ನೋ ಒಂದು ಅಭಿಪ್ರಾಯ ನಿಮ್ದು?
ಸೊ ನನ್ನ ಪ್ರಕಾರ ಟಾಸ್ ವಿನ್ ಆದ್ರೆ let them first take the batting. Batting first ತಗೊಳ್ಳಿ, 100% ವಿನ್ ಆಗ್ತಾರೆ.
ಟಾರ್ಗೆಟ್ ಎಷ್ಟು ಕೊಡ್ಬೋದು ಅಂತೀರಾ ನಾಳೆ?
ಸೊ ಟಾರ್ಗೆಟ್ ನಾಳೆ ಅರೌಂಡ್ ಒಂದು 280 300. ಎಸ್.
ಹಾರ್ದಿಕ್ ಪಾಂಡ್ಯನು ಒಳ್ಳೆ ಆಟ ಆಡ್ತಾ ಇದ್ದಾರೆ. ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾರ್ದಿಕ್ ಪಾಂಡ್ಯ ನಾಳೆ ಅನ್ನ ಶತಕ ಬಾರಿಸ್ಬೇಕಂತ ಒಂದು ಆಸೆ ಇದೆ.
ನಾಳೆ ವಿನ್ ಆಗ್ತಾರೆ ಸರ್.
ನಾಳೆ ಸೆಂಚುರಿ ಬಾರಿಸ್ತಾರಂತೀರಾ ವಿರಾಟ್ ಕೊಹ್ಲಿ ಅವರು?
ಬಾರಿಸ್ಬೋದು ಸರ್, ಬಾರಿಸ್ಬೇಕು, ಇಂಪಾರ್ಟೆಂಟ್. ಅವ್ರ ಸೆಂಚುರಿ ತುಂಬಾ ಇಂಪಾರ್ಟೆಂಟ್ ಆಗ.
ನಾಳೆ ಅಂದ್ರೆ ಕಪ್ಪು ಫೈನಲ್ ನ್ಯೂಜಿಲೆಂಡ್ ಜೊತೆಗೆ. ಕಳೆದ 25 ವರ್ಷದ ಹಿಂದೆ ಹಿಂಗೆ ಮುಖಾಮುಖಿ ಆಗಿದ್ರು, ಸೋತ್ರು ಟೀಮ್ ಇಂಡಿಯಾದವರು. ಬಟ್ ನಾಳೆ ಗೆಲುವಿನ ಫೇವರೇಟ್ ಆಗ್ತಾರಾ ಅಂತೀರಾ?
ಆಗ್ತಾರೆ ಸರ್, ಡೆಫಿನೆಟ್ಲಿ. ಹೋಪ್ಸ್ ಇದೆ, ತುಂಬಾ ಹೋಪ್ಸ್ ಇದೆ. One of the amazing team.
ತುಂಬಾ ಹೋಪ್ಸ್ ಇದೆ.
ಟೀಮ್ ಇಂಡಿಯಾ ಆಟಗಾರ ನಾಳೆ ಯಾವ ರೀತಿ ಆಡಬೇಕು ಅನ್ನೋ ಟಿಪ್ಸ್ ಕೊಡೋದಾದ್ರೆ ಏನ್ ಹೇಳೋಕೆ ಇಷ್ಟ?
ಸ್ವಲ್ಪ ಸ್ಟ್ರಾಟಜಿ ಯೂಸ್ ಮಾಡಿ ಆಡ್ಲಿ ಅಂತ ಹೇಳ್ತೀನಿ.
ಕಪ್ ಗೆಲ್ಲಪ್ಪ ಅಂತ ದೇವ್ರ ಹತ್ರ ಆಶಿಸಿ ಸಾಕು.
Definitely sir, we are all praying. ನಾವು ಈವನ್ ಫಾಲೋ ಮಾಡಿಲ್ಲ ಅಂದ್ರೂ we are praying. At the end win ಆದ್ರೆ ತುಂಬಾ ತುಂಬಾ ಖುಷಿ. We will celebrate that.
India ಯಾವಾಗಲೂ ನಮಗೆ ಇಂಡಿಯಾ ಗೆಲ್ಲಲೇಬೇಕು. ನಾವು ಇಂಡಿಯನ್ ನ್ಯಾಷನಲ್ ಅಲ್ವಾ? ಸೊ ನಮ್ಮ ಹೆಮ್ಮೆ ಇರಲೇಬೇಕು ನಮಗೆ. All the best India.
Virat Kohli ನಾಳೆ ಸೆಂಚುರಿ ಹೊಡಿತಾರಂತೀರಾ?
ಹೊಡಿಬೇಕು. ಲಾಂಗ್ ಮೀನ್ಸ್ ಈಗ ಈ ಸೀರೀಸಲ್ಲಿ ಚೆನ್ನಾಗಿ ಪ್ಲೇ ಮಾಡ್ತಾ ಇದ್ದಾರೆ. So I feel he should knock it once again.
ನಾಳೆ ಟೀಮ್ ಇಂಡಿಯಾ ಆಟಗಾರರಿಗೆ ಟಿಪ್ಸ್ ಕೊಡೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ ಸರ್? ನಾಳೆ ಯಾವ ರೀತಿ ಆಡಬೇಕು, ಟಾರ್ಗೆಟ್ ಯಾವ ರೀತಿ ಕೊಡಬೇಕು ಅಂತ?
ನಾನು I think they have to play. ಅವರು 25 ಓವರ್ ತನಕ ನಿಧಾನವಾಗಿ ಪ್ಲೇ ಮಾಡಬೇಕು. ಮುಖ್ಯವಾಗಿ ರೋಹಿತ್ ಶರ್ಮಾ ಚೆನ್ನಾಗಿ ಪ್ಲೇ ಮಾಡಬೇಕು, ಯಾಕೆಂದರೆ he is on and off. So ಅದಕ್ಕೋಸ್ಕರ ಅವರು ಚೆನ್ನಾಗಿ ಪ್ಲೇ ಮಾಡಿದರೆ ಸೊ ಸ್ಕೋರ್ ಜಾಸ್ತಿ ಸ್ಕೋರ್ ಬರೋಕ್ಕೆ ಇನ್ನೂ ಜಾಸ್ತಿ ಇದೆ, ಚಾನ್ಸಸ್ ಜಾಸ್ತಿ ಇದೆ.
ಓಕೆ ಸರ್, ನಾಳೆ 25 ವರ್ಷದ ಸೇಡ್ ತೀರಿಸ್ಕೊಳ್ತಾರಂತೀರಾ ಟೀಮ್ ಇಂಡಿಯಾದವರು?
ನಂಬ್ತಾ ಇದ್ದೀವಿ. All the best.
ನಾಳೆ ಟಾಸ್ ಗೆದ್ರೆ ಬ್ಯಾಟಿಂಗ್ ಆಯ್ಕೊಳ್ಬೇಕಾ, ಬೌಲಿಂಗ್ ಫಸ್ಟ್?
ಬ್ಯಾಟಿಂಗ್, ನನ್ನ ಪ್ರಕಾರ ಬ್ಯಾಟಿಂಗ್.
ಟಾರ್ಗೆಟ್ ಎಷ್ಟು ಕೊಡ್ಬೋದು ಮಿನಿಮಮ್ ಅಂದ್ರೆ?
ಸಿ, ಈಗ 300 ಆದರೆ ಹೊಡಿದ್ರೇನೆ ನಿಮಗೆ ಫಾಲೋ ಮಾಡ್ತಾರೆ. ಬೌಲಿಂಗಲ್ಲಿ ಟೈಟ್ ಮಾಡ್ಬೇಕು ನಾವು. 300+ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಬಟ್ ಬೌಲಿಂಗ್ ಚೆನ್ನಾಗಿರ್ಬೇಕು ನಾವು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.